Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ
ಇವತ್ತಿನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮಗೂ ಶೇರ್ ಮಾಡ್ತೀನಿ, ನೀವು ನೋಡ್ಕೊಂಬನ್ನಿ. ಇಡ್ಲಿ ಮಾಡೋಣ ಅಂತ ಇಡ್ಲಿಗೆ ಉದ್ದಿನಬೇಳೆ ನೆನೆಯೋಕೆ ಹಾಕಿದ್ದೆ. ಅದು ಮಿಕ್ಸಿಗೆ ಹಾಕಬೇಕಲ್ವ, ಅದಕ್ಕೆ ಮಿಕ್ಸಿಗೆ ಹಾಕೋಣ ಅಂತ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕಿದ್ದಾಯಿತು ಉದ್ದಿನಬೇಳೆ. ಇವಾಗ ಆಲ್ರೆಡಿ ನಾನು ನುಚ್ಚನ್ನ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೆನೆ ಹಾಕೋಕ್ಕೆ ಇಟ್ಟಿದ್ದೆ. ನೆನೆ ಹಾಕಿದ ಮೇಲೆ ಮಿಕ್ಸಿ ಹಾಕಿ ಹಾಕಿದ ನಂತರ ನುಚ್ಚಲ್ಲಿರೋ ನೀರೆಲ್ಲ ಹೊರಗಡೆ ಹಾಕಿ ತೆಗೆದ್ಬಿಟ್ಟು ಮತ್ತು ಇವಾಗ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಅದೆಲ್ಲ ತಳ ಎಲ್ಲ ಅಂಟ್ಕೊಂಡಿರುತ್ತೆ ಅಲ್ವ, ತಾವು ಕೈಯಿಂದ ನೀಟಾಗಿ ಒರೆಸ್ಕೊಂಡು ಎತ್ತಿಟ್ಬಿಟ್ರೆ ಆಯಿತು. ನೋಡಿ ನೋಡಿ ಫೈನಲಾಗಿ ಇಡ್ಲಿ ಹಿಟ್ಟು ರೆಡಿಯಾಗಿದೆ. ಬೆಳಗ್ಗೆ ಇಡ್ಲಿ ಮಾಡ್ಕೊಂಡು ತಿನ್ನೋದಷ್ಟೇ. ಇಡ್ಲಿ ಹಿಟ್ಟು ಹಾಕಿದ್ದಾದಮೇಲೆ ಹಸ್ಬೆಂಡ್ ಬಂದರು, ಏನಾದರೂ ಮಾಡಿಕೊಡು ಹಶ್ವಾಗೈತೆ ಅಂದರು. ಅದಕ್ಕೆ ಮಂಡಕ್ಕಿಯಿಂದ ಮಸಾಲ ಮಂಡಕ್ಕಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನೋಡಿ ಮಂಡಕ್ಕಿ ತೊಗೊಂಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿರೋ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕರಿಬೇವು, ಕೊತ್ತಂಬರಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ದಿಢೀರಾಗಿ ಇದನ್ನು ಮಾಡಿಕೊಂಡು ಆರಾಮಾಗಿ ತಿನ್ನಬೇಕು ನೋಡಿರಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಅಂದರೆ ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಆ ಮಂಡಕ್ಕಿ ಬಂದುಬಿಟ್ಟು ಉಪ್ಪು ಸ್ವಲ್ಪ ಜ ಉಪ್ಪು ಉಪ್ಪು ಇರುತ್ತೆ ಅಲ್ವಾ, ಅದಕ್ಕೆ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಖಾರ ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಆದ್ರೂ ಖಾರ ಹಾಕ್ತಾಯಿದ್ದೀನಿ. ಖಾರ ಹಾಕಿದ ಮೇಲೆ ಒಂದು ಸ್ಪೂನಷ್ಟು, ಒಂದು ಸ್ಪೂನೂ ಅಲ್ಲ, ಹಾಫ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅರ್ಶಿನ ಪೌಡರನ್ನು ಹಾಕ್ಕೊಳ್ಳಿ. ಅರ್ಶಿನ ಪೌಡರನ್ನು ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಬರುತ್ತೆ, ಅದಕ್ಕೆ ಅರ್ಶಿನ ಪೌಡರ್ ಚಿಟಿಕೆಯಷ್ಟು ಅರ್ಶಿನ ಪೌಡರ್ ಹಾಕ್ಕೊತಾ ಇದ್ದೀನಿ. ಪಾತ್ರೆ ತೊಗೊಂಡ್ರೆ ಸ್ಪೂನಿಂದ ಕಲ್ಸೋಕ್ಕಾಗೋದಿಲ್ಲ, ಅದಕ್ಕೆ ಈ ಥರ ಪ್ಲೇಟ್ ಮುಚ್ಚಿಬಿಟ್ಟು ಈ ಥರ ಕೆಳಗೆ ಮೇಲೆ ಈ ಥರ ಇದಕ್ಕೇನೋ ಅಂತಾರೆ, ನನಗೆ ಅಷ್ಟೊಂದು ಅನ್ನೋಕ್ಕೆ ಬರೋದಿಲ್ಲ, ಈ ಥರ ಎಗ್ರಿಸ್ತಾ ಇರಬೇಕು ನೋಡಿ. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೋಬೇಕು ನೋಡಿ. ಕಡಲೆ ಪುಡಿ ಅಥವಾ ಕಡಲೆ ಹಿಟ್ಟು ಬರುತ್ತಲ್ವ, ಪುಟಾಣಿ ಹಿಟ್ಟು, ಆ ಪುಟಾಣಿ ಹಿಟ್ಟು ಹಾಕ್ಕೋಬೇಕು ನೋಡಿ. ಪುಟಾಣಿ ಹಿಟ್ಟಾದರೂ ಹಾಕ್ಕೋಬೋದು, ಕಡಲೆ ಪುಡಿ ಆದರೂ ಹಾಕ್ಕೋಬೋದು. ನಾನು ಕಡಲೆ ಪುಡಿ ಹಾಕ್ಕೊಂಡು ಮತ್ತೆ ಈ ಥರ ಕಲಿಸ್ಕೊತಾ ಇದ್ದೀನಿ. ಈ ಥರ ಕಲಿಸ್ಕೊಂಡ್ರೆ ನೀಟಾಗಿ ಒಳಗಡೆ ಎಲ್ಲ ಹೋಗ್ಬಿಟ್ಟು ನೀಟಾಗಿ ಕಲಿಯುತ್ತೆ ನೋಡಿ. ಮಸಾಲ ಮಂಡಕ್ಕಿ ರೆಡಿ ಆಗಿದ್ದು ಆಯಿತು, ತಿನ್ನೋದಷ್ಟೇ ಬಾಕಿ ಇದೆ.
ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೇಕು. ನಾನು ನಿಂಬೆಹಣ್ಣು ಹಿಂಡೋದು ವಿಡಿಯೋ ಆನ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಅದು ವಿಡಿಯೋನೇ ಆನ್ ಆಗಿದ್ದಿಲ್ಲ. ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಮೇಲೆ ರುಚಿ ಅಂದರೆ ರುಚಿಯಾಗಿರುತ್ತೆ ನೋಡಿ. ಹುಳಿ ಹುಳಿ ಖಾರ ಖಾರ ಸೂಪರಾಗಿರುತ್ತೆ. ಮಂಡಕ್ಕಿ ಎಲ್ಲ ತಿಂದಮೇಲೆ ಪಾತ್ರೆ ಮಿಕ್ಕಿತ್ತು, ಪಾತ್ರೆ ತೊಳೆದು ಬಿಡೋಣ ಮತ್ತು ಅಡುಗೆ ಮಾಡಬೇಕು ನೈಟು ಅಂತ ಅಂದ್ಕೊಂಡು ಮತ್ತೆ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಏನಾದರೂ ಮಾಡಿಬಿಟ್ರೆ ಇಡ್ಲಿದು ಒಂದು ಸ್ವಲ್ಪ ಪಾತ್ರೆ, ಮಂಡಕ್ಕಿದು ಒಂದು ಸ್ವಲ್ಪ ಪಾತ್ರೆ, ಮಧ್ಯಾಹ್ನ ಊಟ ಮಾಡಿದ್ದು ಒಂದು ಸ್ವಲ್ಪ ಪಾತ್ರೆ, ತುಂಬಾ ಪಾತ್ರೆಗಳಾಗ್ಬಿಟ್ಟಿದ್ದಾವೆ. ಇವಾಗ ಬೇಗ ಬೇಗ ತೊಳೆದ್ಬಿಟ್ರೆ ಇದನ್ನು ಕೆಲಸ ಮುಗಿಯುತ್ತೆ. ಮತ್ತು ಏನಿಲ್ಲ, ವೀಡಿಯೋ ಆನ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಮತ್ತು ಬೆಳಗ್ಗೆನೇ ಆನ್ ಮಾಡಿಕೊಂಡೆ ನೋಡಿ. ಇಡ್ಲಿ ಹಿಟ್ಟನ್ನು ಚೆನ್ನಾಗಿ ಉಬ್ಬಿತ್ತು, ಚಟ್ನಿನೂ ರೆಡಿಯಾಗಿತ್ತು. ಸಾಂಬಾರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ, ಕುದ್ರೆ ಸರಿ ಹೋಗುತ್ತೆ. ಕುದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ಒಂಟೆಗಳು ಬಂದಿದ್ವು, ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಒಂಟೆಗಳ ಮೇಲೆ ಕೂತ್ಕೊಂಡಿದ್ದ ನೆನಪು. ಇವಾಗ ಇಲ್ಲಿ ಕೂತ್ಕೊಳ್ಳೋಕ್ಕಾಗೋದೇ ಇಲ್ಲ. ಚಿಕ್ಕ ಮಕ್ಕಳಿಗೆ ಕೂಡ್ಸೋಕ್ಕೆ ಹಾಗೆ ಇವರು ಊರೆಲ್ಲ ಅಡ್ಡಾಡ್ತಾರೆ ನೋಡಿ. ಚಿಕ್ಕ ಮಕ್ಕಳು ಯಾರಾದರೂ ಕೂತ್ಕೋಬೇಕು ಅಂತ ಅನಿಸಿದರೆ ಕೂತ್ಕೊಂಡು ಒಂದು ರೌಂಡ್ ಸುತ್ತ ಸುತ್ತರಿಸ್ತಾರೆ ಇವರು ಒಂಟೆಯವರು. ನಾಲ್ಕೈದು ಬಂದಿದ್ವು, ಇವಾಗ ಮೂರೇ ಸಿಕ್ಕಿದ್ವು, ಅದಕ್ಕೆ ಮೂರೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ವು. ಫುಲ್ ಹತ್ರದಿಂದ ನೋಡಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ದೊಡ್ಡ ಇದ್ದಾವೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ಹಸ್ಬೆಂಡು ಇದು ಮಾಡು, ಬಿಸಿಬೇಳೆ ಭಾತು ಮಾಡು ಅಂದಿದ್ರು. ಬಿಸಿಬೇಳೆ ಭಾತು ಮಾಡಿದ್ದೆ. ಸ್ವಲ್ಪ ಗಟ್ಟಿನೇ ಆಗಿಬಿಟ್ಟಿತ್ತು ಅದು, ಸ್ವಲ್ಪ ನೀರಾಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಬಿಸಿಬೇಳೆಭಾತು ಬಿಸಿ ಬಿಸಿದು ತಿಂದರೆ ಸೂಪರ್ ಸೂಪರಾಗಿರುತ್ತೆ ಅಲ್ವಾ. ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾಳೆ ನೋಡಿ, ಡಮ್ಮಿ ಬಂದಿದ್ದಾಳೆ. ಡಮ್ಮಿನ ಮಾತಾಡ್ಸೋಣ ಬನ್ನಿ. ಹಾಯ್ ಡಮ್ಮಿ, ಹೇಗಿದೆಯಾ? ಚೆನ್ನಾಗಿದೆಯಾ ಡಮ್ಮಿ?
ನಾನ್ ಚೆನ್ನಾಗಿದ್ದೀನಿ ಇವಾಗ, ಪರವಾಗಿಲ್ಲ. ಆದ್ರೆ ನಿನ್ನ ಹತ್ರ ಬಂದಿದ್ದೀನಿ ಅಲ್ವಾ, ಚೆನ್ನಾಗಿರ್ತೀನ ಇಲ್ವಾ ಅಂತ ಭಯ ಆಗ್ತಾ ಇದೆ ನನಗೆ.
ಚೆನ್ನಾಗಿರ್ತೀಯ ಬಿಡು ಡಮ್ಮಿ, ಚೆನ್ನಾಗಿ ನೋಡ್ಕೊತೀನಿ, ಓಕೆನಾ? ಟೆನ್ಷನ್ ತೊಗೊಳಕ್ಕೆ ಹೋಗಬೇಡ. ಬನ್ನಿ ಫ್ರೆಂಡ್ಸ್, ಹೊರಗಡೆ ಹೋಗಿದ್ವಿ ಏನಾದರೂ ತಿನ್ನೋಣ ಅಂತ. ಪಾನಿಪುರಿ ತಿನ್ನೋಣ ಅಂತಲೇ ಹೋಗಿದ್ವಿ. ಇದೇನೋ ಎಲ್ಲರೂ ತೊಗೊಳ್ತಾ ಇದ್ರು, ಟೇಸ್ಟ್ ನೋಡೋಣ ಅಂತ ತೊಗೊಂಡೆ ಫ್ರೆಂಡ್ಸ್. ತೊಗೊಂಬಂದಿದ್ದೀನಿ, ಮನೇಲೇ ತಿನ್ನೋಣ ಅಂತ, ಮನೇಲೇ ತೊಗೊಂಬಂದು ತಿನ್ನೋಣ ಅಂತ ತೊಗೊಂಬಂದಿದ್ದೀನಿ. ಇದೇನಂತಲೇ ಗೊತ್ತಿಲ್ಲ ಫ್ರೆಂಡ್ಸ್, ತಿನ್ನೋದೇ ಅಂತೆ, ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮೇ ತಿಂತಾ ಇರೋದು. ನೀವೇನಾದರೂ ಇದೇನಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಇದೇನಂತಲೂ ನನಗೆ ಗೊತ್ತಿಲ್ಲ.
ಏನು ಅಂತಲೇ ಗೊತ್ತಿಲ್ಲ, ಆದರೆ ತೊಗೊಂಬಂದಿದ್ದೀನಿ, ತಿನ್ನೋಣ. ಎಲ್ಲ ದೇವ್ರ ಮೇಲೆ ಭಾರ ಹಾಕೋಣ ತಿಂದ್ಬಿಟ್ಟು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.